ಈ ಕಾಲದಲ್ಲಿ ಬಾಳ್ಬೇಕು ಅಂದ್ರೆ ಕಾಲಕ್ಕೆ ತಕ್ಕಂತೆ ವೇಷ, ವೇಷಕ್ಕೆ ತಕ್ಕಂತೆ ಭಾಷೆ.
ದೇಶ ದ್ವಾಸೆ ಭಾಷೆ ಏನ ಇದು ಒಂದು ಅರ್ಥ ಆಯ್ಕಿಲ್ಲ, ಅದೇನ್ ಬಿಡ್ಸಿ ಹೇಳ.
ನಿನಗೋಗಿ ಹೇಳ್ತೀನಲ್ಲ, ಈ ಪಟಾಪಡ್ಡಿ ಚಡ್ಡಿ ಜಾಗದಲ್ಲಿ ರಂಗು ರಂಗಿ ಇಲ್ಲ ಸೀರೆ ಬರ್ಬೇಕು.
ಪಿಂಕಿ, ನಾಳೆಯಿಂದ ನನ್ ಸೀರೆ ಉಟ್ಕೊಂತೀಯ?
ನೀ ಸೀರೆ ಉಟ್ಕೊಂಡ್ರೆ ಯಾವ ನಾಯಿ ಮುಸಕ್ ಬರ್ತದೆ? ಯಾಕ್ ಪುಟ್ರಂಗಣ್ಣ ಒಳ್ಳೆ ಗಂಡ್ಸತ್ ಮುಂಡೆ ತರ ತಲೆ ಮೇಲೆ ಬಟ್ಟೆ ಹಾಕೊಂಡ್ ಕುಂತಿದ್ಯಲ್ಲ, ಯಾಕೆ ವ್ಯಾಪಾರ ನಡೀತಿಲ್ವಾ?
ಏನು ಅಂತ ಹೇಳಲ್ಲ ಪಿಂಕಿ, ಯಾವ ನನ್ನ ನೆಡ್ತಿ ಮಗನ್ ಕಣ್ಬಿತ್ತೋ ಏನು, ಒತಾರಿಂದ ಇಲ್ಲಿ ತಂಡ ಕಿತ್ತು ಬೇರೆ ಕಡೆ ಇಟ್ಟಿಲ್ಲಪ್ಪ. ಗಣಪತಿ ಕುಂತಂಗ್ ಇಲ್ಲೇ ಕುಂತೀವ್ನಿ. ಯಾವ ನನ್ನ ಮಗನಾದ್ರೂ ಒಂದ್ ಕಿತ ಬಂದು ಯಾಕ ಬೇಕಾ ಅಂತ ಒಂದು ಸೊಲ್ ಕೇಳಲಿಲ್ವಲ್ಲ. ಹಿಂಗೆ ಆಗ್ಬಿಟ್ರೆ ನನ್ ಯಾಪಲ್ಲಿ ಗತಿ ಇಲ್ಲ, ನನ್ನ ಎಂಡ್ರು ಹೊಟ್ಟೆ ಹೆಂಗ್ ತುಂಬೋದು ಅಂತ.